ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರು ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಮಾಂಗಲ್ಯ ಭಾಗ್ಯ ಧಾರಾವಾಹಿಯ ಇಪ್ಪತ್ತೇಳನೇ ಸಂಚಿಕೆಯನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ದೇವಸ್ಥಾನದಲ್ಲಿ ದೀಪ ಹಚ್ಚಿದ್ದು ಮುಗಿದ ಕೂಡಲೇ ಮನೆಗೆ ಹೊರಟರು ಜಾನಕಿ. ಶಾಂತ ಅವರು ಕೂಡ ಜಾನಕಿಯವರ ಜೊತೆ ಹೊರಟಿದ್ದು ಅನಿಲನಿಗೆ ಯಾಕೋ ಸಮಾಧಾನ ತರಲಿಲ್ಲ. ಅವರೇನಾದರೂ ಅಂದು ಆಡಿ ತನ್ನ ಅತ್ತೆಗೆ ನೋವು ಮಾಡಬಹುದು ಎನಿಸಿ ಅವನೂ ಕೂಡ ಅವರ ಜೊತೆಗೇ ನಡೆದ. ಶಾಂತ ಅವರು ಕೂಡ ಇದನ್ನೇ ಬಯಸಿದ್ದರು. ಮೂರೂ ಜನರು ಮನೆಗೆ ಬಂದಾಗ ನಿತ್ಯದಂತೆ ತುಳಸಿ ಮುಂದೆ ದೀಪವಿರಲಿಲ್ಲ. ಮನೆಯಲ್ಲೂ ಕೂಡ ಅರೆಗತ್ತಲೆ. ಭೂಮಿ, ಭೂಮಿ, ದೀಪ ಹಚ್ಚಿಲ್ಲ ಯಾಕಮ್ಮ ಎಂದು ಕೇಳುತ್ತಾ ಒಳಬಂದವರು ಅಭಿಯ ರೂಮಿನ ಕಡೆ ನಡೆದರು. ಅಲ್ಲಿನ ದೃಶ್ಯ ನೋಡಿ ಒಂದು ಹೆಜ್ಜೆ ಹಿಂದಿಟ್ಟರು. ಅವರ ಹಿಂದೆಯೇ ಬಂದಿದ್ದ ಶಾಂತ ತಮ್ಮ ಕೆಲಸ ಆಯಿತೆಂದು ವ್ಯಂಗ್ಯ ನಗು ನಕ್ಕರು. ಅಯ್ಯೋ ಅಯ್ಯೋ ಅಯ್ಯೋ, ಇದೇನೇ ಜಾನಕಿ ಅನಾಚಾರ, ಏನಿದು ಹೊಲಸು? ದೇವ್ರೇ, ಇದನ್ನು ನೋಡೋದಕ್ಕೋಸ್ಕರ ನನ್ನನ್ನು ಇಲ್ಲಿಗೆ ಕರ್ಕೊಂಬಂದ್ಯಾ ದೇವ್ರೇ? ಛೀ, ಇದನ್ನೆಲ್ಲ ನೋಡೋಕೆ ಮುಂಚೆ ನನ್ನ ಕಣ್ಣೇ ಹಿಂಗೆ ಹೋಗಬಾರ್ದಾಗಿತ್ತೇ ಎಂದು ರಾಗವಾಗಿ ಅಳುತ್ತಾ ದೊಡ್ಡ ದನಿಯಲ್ಲಿ ಕೂಗಿದರು. ಏನಾಯ್ತತೆ ದೊಡ್ಡಮ್ಮ, ಯಾಕೆ ಹೀಗೆ ಎನ್ನುತ್ತಾ ಅಭಿ ಮಲಗಿದ್ದ ರೂಮಿನ ಬಾಗಿಲ ಬಳಿ ಬಂದವನು ಒಳಗಿನ ದೃಶ್ಯ ನೋಡಿ ಗರಬಡದಂತೆ ನಿಂತನು. ಅಭಿ ಭೂಮಿ ಇಬ್ಬರು ಒಬ್ಬರನ್ನೊಬ್ಬರು ಅಪ್ಪಿಕೊಂಡು ಮಲಗಿದ್ದ ದೃಶ್ಯ ನೋಡಿ ಅವನ ಎದೆ ಒಡೆದು ಹೋಯಿತು. ಸಿಟ್ಟು ತಾಳಲಾರದೆ ಭೂಮಿ ಎಂದು ಗುಡುಗಿದನು. ಅನಿಲ್ನ ದನಿ ಕೇಳಿ ಭೂಮಿ ತುಸು ಅಲುಗಾಡಿದರೂ ಅಭಿ ಇನ್ನೂ ಬಲವಾಗಿ ಭೂಮಿಯನ್ನು ಬಳಸಿದ್ದ. ಅಯ್ಯೋ ದೇವ್ರೇ, ನಮ್ಮಂತಂದ ಮರ್ಯಾದೆಯೆಲ್ಲ ಹರಾಜು ಹಾಕ್ಬಿಟ್ಲಲ್ಲಪ್ಪ ಈ ಮುಂಡೆ ಎನ್ನುತ್ತಾ ಕೂಗಾಡುತ್ತಿದ್ದ ತನ್ನ ದೊಡ್ಡಮ್ಮನಿಗೆ ಮುಖಕ್ಕೆ ಗುದ್ದುವ ಮನಸ್ಸಾಗಿತ್ತು ಅನಿಲನಿಗೆ. ಆದರೂ ಅವರಿಗೇನೂ ಹೇಳಲು ಆಗದೆ ಅಲ್ಲಿಯೇ ಇದ್ದ ನೀರಿನ ತಂಬಿಗೆಯಲ್ಲಿ ಇದ್ದ ನೀರನ್ನು ಇಬ್ಬರ ಮೇಲೂ ಎರಚಿದ. ಬೆಚ್ಚಿ ಕಣ್ಣು ಬಿಟ್ಟಳು ಭೂಮಿ. ಅಭಿಗೆ ಇನ್ನೂ ಮಂಪರು. ಕ್ಷಣಕಾಲ ಏನೂ ತೋಚಲಿಲ್ಲ. ಭೂಮಿ ಕಣ್ಣು ಬಿಡಲೂ ಕೂಡ ಕಷ್ಟಪಡುತ್ತಿದ್ದಳು. ನಿಧಾನವಾಗಿ ಕಣ್ಣು ಬಿಟ್ಟಾಗ ಪ್ರಳಯ ರುದ್ರನಂತೆ ನಿಂತಿದ್ದ ಅನಿಲನ ಮೇಲೆ ಅವಳ ದೃಷ್ಟಿ ಬಿದ್ದಿತ್ತು. ಪಕ್ಕದಲ್ಲೇ ಅಳುತ್ತಾ ನಿಂತಿದ್ದ ಜಾನಕಿಯನ್ನು ಕಂಡು ಅತ್ತೆ ಎಂದು ಏಳಲು ಹೋದಾಗಲೇ ಅವಳಿಗೆ ಅರವಾಗಿದ್ದು ತಾನು ಯಾರದೋ ಬಾಹುವಿನಲ್ಲಿ ಬಂದಿಯಾಗಿದ್ದೇನೆಂದು. ಬೆಚ್ಚಿದ ಭೂಮಿ ಕತ್ತೆತ್ತಿ ನೋಡಿದಾಗ ಅಭಿಯ ಮುಖ ಕಾಣಿಸಿತ್ತು. ತನ್ನನ್ನು ಬಲವಾಗಿ ಬಳಸಿದ್ದ ಅಭಿಯ ಕೈ ಸರಿಸಲು ವಿಫಲ ಯತ್ನ ನಡೆಸಿದಳು ಭೂಮಿ. ಅಭಿ ಕೊಸರಾಡುತ್ತಿದ್ದನೇ ಹೊರತು ತನ್ನ ಹಿಡಿತ ಸಡಿಲ ಮಾಡಲೂ ಇಲ್ಲ, ಕಣ್ಣು ಬಿಡಲೂ ಇಲ್ಲ.
ಅನಿಲ್ನಿಗೆ ಇನ್ನು ತಡೆಯಲಾಗಲಿಲ್ಲ. ಮುಷ್ಟಿ ಕಟ್ಟಿ ಅಭಿಯ ಮುಖದ ಮೇಲೆ ಗುದ್ದಿದ. ಹಾ ಎಂದು ಮುಲುಗಿದ ಅಭಿ. ಹಿಡಿತ ತುಸು ಸಡಿಲವಾಗುತ್ತಿದ್ದಂತೆ ಅವನಿಂದ ದೂರವಾದ ಭೂಮಿ ಜಾನಕಿಯ ಬಳಿ ಬಂದಳು. ಅನಿಲ ಗುದ್ದಿದ ರಭಸಕ್ಕೆ ಅಭಿಯ ಮೂಗಿನಿಂದ ರಕ್ತ ಸುರಿಯತೊಡಗಿತ್ತು. ಮತ್ತೊಮ್ಮೆ ಅವನಿಗೆ ಗುದ್ದಲು ಎತ್ತಿದ ಕೈಯನ್ನು ಜಾನಕಿಯ ಕರೆ ತಡೆಯಿತು. ಅನಿಲ, ಇನ್ನೊಂದೇಟು ಅವನ ಮೇಲೆ ಬಿದ್ರೂ ನನ್ನ ಮೇಲಾಣೆ ಎಂದರು ಜಾನಕಿ. ತಲೆ ತಗ್ಗಿಸಿ ನಿಂತಿದ್ದ ಭೂಮಿಯನ್ನು ಕಂಡ ಶಾಂತ, ಈಗ್ಯಾಕೆ ತಲೆ ತಗ್ಗಿಸ್ತಿದ್ಯಾ? ಮಾಡೋದೆಲ್ಲ ಮಾಡಿ ಈಗ ಮಳ್ಳಿ ಹಾಗೆ ನಾಟಕ ಮಾಡ್ತಾ ಇದೀಯಾ? ಇನ್ನೂ ಏನೇನು ಅವಾಂತರ ಮಾಡಿದೆಯೋ ಏನೋ, ನಡಿ ಮನೆಗೆ, ನಿನ್ನಪ್ಪ ಅಮ್ಮನಿಗೂ ನೀನು ಮಾಡಿರೋ ಘನಂದಾರಿ ಕೆಲಸ ಗೊತ್ತಾಗಲಿ ಎನ್ನುತ್ತಾ ಅವಳ ಕೈ ಹಿಡಿದು ಎಳೆದುಕೊಂಡು ಹೊರಟರು. ಜಾನಕಿಯವರು, ಅತ್ತಿಗೆ ಬಿಡಿ ಅವಳನ್ನ ಎಂದಾಗ, ಯಾಕೆ ಜಾನಕಿ, ನಮ್ಮ ಮನೆ ಮಾನ ಮರ್ಯಾದಿನ ಹರಾಜು ಹಾಕಿದ ಸಾಲ್ದಾ? ಇನ್ನೂ ಏನು ಮಾಡಬೇಕು ಅಂತಿದ್ಯಾ? ಎಷ್ಟು ದಿನದಿಂದ ಪ್ಲ್ಯಾನ್ ಮಾಡ್ತಾ ಇದ್ದೆ ಈ ರೀತಿ ನಮ್ಮನೆ ಕೆಟ್ಟ ಹೆಸರು ತರಬೇಕು ಅಂತ? ನಮ್ಮೇಲೆ ನಮ್ಮೆಲ್ಲರ ಮೇಲೆ ಮೇಲಿದ್ದ ದ್ವೇಷನ ನೀನು ನಮ್ಮ ಮನೆ ಮಗಳ ಹೆಸರು ಕೆಡಿಸಿ ತೀರಿಸ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಾ ಇದೀಯಾ? ಆಯ್ತಲ್ಲ, ಎಲ್ಲ ನೀನು ಅಂದ್ಕೊಂಡ ಹಾಗೇನೇ ಆಗಿದೆ. ಹೋಗು, ಒಂದು ಸೇರು ಹಾಲು ಕುಡಿ ಎನ್ನುತ್ತಾ ಭೂಮಿಯ ಕೈ ಹಿಡಿದು ಎಳೆದುಕೊಂಡು ಹೊರಟರು. ಅತ್ತಿಗೆಯ ಮಾತು ಕೇಳಿ ಶಾಕ್ ಹೊಡೆಸಿಕೊಂಡಂತೆ ನಿಂತರು ಜಾನಕಿ. ದೊಡಮ್ಮ ಬಿಡಿ ನನ್ನ, ಅತ್ತೆ ಪ್ಲೀಸ್, ನಾನೇನು ತಪ್ಪು ಮಾಡಿಲ್ಲ, ಅಣ್ಣ ನನ್ನ ಬಿಡಿಸೋ ಎಂದು ಅಲವತ್ತುಕೊಂಡಳು ಭೂಮಿ. ದೊಡಮ್ಮ ಬಿಡಿ ಅವಳನ್ನ ಗುಡುಗಿದ ಅನಿಲ. ಶಾಂತ ಅವರ ಹೆಜ್ಜೆ ಅನಿಲ್ನ ದನಿ ಕೇಳಿ ಅಲ್ಲಿಯೇ ನಿಂತಿತು. ಯಾಕಪ್ಪ ಈಗಾಗಿರೋ ಅನಾಹುತ ಸಾಲ್ದಾ, ಮತ್ತೆ ಇನ್ನೂ ಇಲ್ಲೇ ಇರಲಿ ಅಂತೆಯಲ್ಲ ಎಂದರು ಜೋರು ದನಿಯಲ್ಲಿ. ಅಂಥ ಅನಾಹುತ ಏನೂ ಆಗಿಲ್ಲ, ಸುಮ್ಮನೆ ಗುಲ್ ಮಾಡಿ ನೀವು ಅನಾಹುತ ಮಾಡ್ತಾ ಇದ್ದೀರಾ ಅಷ್ಟೇ ಎಂದ ಅನಿಲ ಸಿಟ್ಟಿನಿಂದ. ಭೂಮಿಯ ಕೈಬಿಟ್ಟ ಶಾಂತ, ಹೌದಪ್ಪ, ಏನೂ ಅನಾಹುತ ಆಗೇ ಇಲ್ಲ. ವಯಸ್ಸಿಗೆ ಬಂದ ಹುಡುಗ ಹುಡುಗಿ ಮನೇಲಿ ಯಾರೂ ಇಲ್ದಿದ್ದಾಗ ಒಬ್ರನ್ನೊಬ್ಬರು ಛೀ ಹೇಳೋಕ್ಕೂ ಅಸಹ್ಯ ಆಗ್ತಾಯಿದೆ. ಆದರೂ ನಿನ್ನ ದೃಷ್ಟಿಲಿ ಏನೂ ಅನಾಹುತ ಆಗಿಲ್ಲ, ಇನ್ನು ಏನಾಗಬೇಕಾಗಿತ್ತು ಹೇಳು ಎಂದರು ಜೋರಾಗಿ ಬೊಬ್ಬೆ ಹಾಕುತ್ತಾ. ದೊಡ್ಡಮ್ಮ, ನಿಮ್ಮ ಕೈ ಮುಗಿತೀನಿ, ಸ್ವಲ್ಪ ಸುಮ್ಮನೆ ಇರಿ, ಕೂಗಾಡಬೇಡಿ, ಮನೆ ಒಳಗೆ ನಡೆದಿರೋ ವಿಷಯನ ಹಾದಿರಂಪ ಬೀದಿರಂಪ ಮಾಡಬೇಡಿ ಎಂದು ಮೆತ್ತನೆಯ ದನಿಯಲ್ಲಿ ಹೇಳುತ್ತಾ ಅವರ ಮುಂದೆ ಕೈ ಮುಗಿದು ನಿಂತ ಅನಿಲ. ಅಭಿ ಅಭಿ ಕನವರಿಸುತ್ತಿದ್ದರು ಕೋದಂಡ. ಅಂಜುವಿಗೆ ತನ್ನ ತಾಯಿಯ ಸ್ಥಿತಿ ತಿಳಿದಾಗಿನಿಂದ ಯಾವುದರಲ್ಲಿಯೂ ಮನಸ್ಸಿರಲಿಲ್ಲ. ತನ್ನ ದುಗುಡವನ್ನು ಯಾರ ಬಳಿಯಲ್ಲಾದರೂ ಹೇಳಿಕೊಳ್ಳಲೇಬೇಕಾಗಿತ್ತು. ಕೋದಂಡನ ಬದಿಯಲ್ಲಿ ಕೂತು ತನ್ನಷ್ಟಕ್ಕೇ ಮಾತನಾಡತೊಡಗಿದಳು.
ಅಪ್ಪಾಜಿ, ಅಮ್ಮ ಒಂದು ರೀತಿ ಹುಚ್ಚಿ ಆಗಿದ್ದಾಳಂತೆ ಎಂದು ಹೇಳುತ್ತಾ ಪ್ರೆಸಿಲ್ಲಾ ಹೇಳಿದ್ದೆಲ್ಲವನ್ನೂ ಹೇಳುತ್ತಾ ಕಣ್ಣೀರಾದಳು. ಕೇಳುತ್ತಾ ಇದ್ದ ಕೋದಂಡನಿಗೆ ಕೂಡ ದುಃಖ ತಡೆಯಲಾಗಲಿಲ್ಲ. ಆದರೆ ಅವನ ದುಃಖವನ್ನು ಹೇಳಿಕೊಳ್ಳಲು ಕೂಡ ಸಾಧ್ಯವಿರಲಿಲ್ಲ. ಅಡೆತಡೆಯಿಲ್ಲದೆ ಕಣ್ಣೀರು ಹರಿಯತೊಡಗಿತ್ತು. ಅಪ್ಪಾಜಿ, ಅವರೇನೇ ಮಾಡಿದ್ರೂ ನನಗವ್ರ ಅಮ್ಮನೇ. ನನಗೆ ನನ್ನಮ್ಮ ಬದುಕಿರ್ಬೇಕಪ್ಪಾಜಿ, ಅವ್ರು ಚೆನ್ನಾಗಿರಬೇಕು. ನಮ್ಮಿಂದ ದೂರ ಇದ್ದರೂ ಪರವಾಗಿಲ್ಲ, ಆದರೆ ಅವಳು ಹೀಗೆ ನರಳ್ತಾ ಇದ್ದಾಳೆ ಅನ್ನೋದನ್ನು ನಾನು ಕೇಳಲಾರೆ, ನಾನು ತಡ್ಕೊಳ್ಳಾರೆ ಅಪ್ಪಾಜಿ ಎಂದು ಬಿಕ್ಕಿ ಬಿಕ್ಕಿ ಅತ್ತಳು. ಮುಕ್ತ, ನೋಡೆ, ಇವಳು ನೀನು ಹೆತ್ತಿರೋ ಹೆಣ್ಣು, ಆದರೆ ಸಂಸ್ಕಾರದಲ್ಲಿ ನಿನಗಿಂತ ಸಾವಿರ ಪಾಲು ಉತ್ತಮ ಇದ್ದಾಳೆ. ನೀನು ಮಾಡಿರೋ ದುಷ್ಕೃತ್ಯದ ಅರಿವಿದ್ದರೂ ನಿನಗೆ ಒಳ್ಳೆಯದನ್ನೇ ಬಯಸ್ತಾಳೆ. ಇಂಥ ಮುತ್ನಂತಹ ಮಗಳನ್ನು ಹಡೆದದ್ದಕ್ಕಾದ್ರೂ ನಿನ್ನ ಪಾಪ ಅರ್ಧ ಕಮ್ಮಿಯಾಗಿರುತ್ತೆ. ದೇವ್ರೇ, ಈ ಮಗು ದುಃಖ ಕಮ್ಮಿ ಮಾಡೋ ದಾರಿ ನೀನೇ ತೋರಿಸ್ಬೇಕು ಎಂದು ಮೌನವಾಗಿಯೇ ದೇವರಲ್ಲಿ ಮೊರೆ ಇಟ್ಟರು ಕೋದಂಡ. ಜಾನ್, ಜಾನ್, ನಂಗಿಷ್ಟು ವಿಷ ಕೊಟ್ಬಿಡು, ನನಗೀ ಬದುಕು ಬೇಡ. ನೆಲದ ಮೇಲೆ ಭೋರಾಡಿ ಅಳುತ್ತಿದ್ದಳು ಮುಕ್ತ. ಅವಳ ಅಳು ಕೇಳುವವರು ಯಾರೂ ಇರಲಿಲ್ಲ. ತನ್ನ ಎದುರು ಬಂದು ನಿಂತ ಪ್ರೆಸಿಲ್ಲಾಳನ್ನು ಪ್ರಶ್ನಾರ್ಥಕವಾಗಿ ನೋಡಿದನು ಜಾನ್. ಸರ್, ಮುಕ್ತಾ ಮೇಡಮ್ ಅವ್ರ ಗೋಳು ನೋಡೋಕ್ಕಾಗ್ತಿಲ್ಲ, ಸ್ವಲ್ಪ ವಿಷನಾದರೂ ಕೊಟ್ಬಿಡಿ ಅಂತ ಹೇಳ್ತಾ ಅಳ್ತಾ ಇರ್ತಾರೆ ಎಂದಳು ದುಃಖಭರಿತ ದನಿಯಿಂದ. ಸರಿ, ಹಾಗಾದರೆ ವಿಷ ಕೊಟ್ಬಿಡು ಎಂದನು ಜಾನ್ ತಣ್ಣನೆಯ ದನಿಯಲ್ಲಿ. ಬೆಚ್ಚಿ ಅವನನ್ನೇ ನೋಡಿದಳು ಪ್ರೆಸಿಲ್ಲಾ. ಜೋರಾಗಿ ನಗುತ್ತಾ, don't worry, ನಿಮ್ಮ ಮೇಡಮಿಗೆ ಏನೂ ಮಾಡಲ್ಲ, ಹಾಸ್ಪಿಟಲಿಗೆ ಸೇರಿಸ್ತೀನಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದ. ಗಂಡ ಹೆಂಡತಿ ಇಬ್ರಿಗೂ ನಾನೇ ಮುಕ್ತಿ ಕೊಡಬೇಕು ಅನ್ನೋದು ನನ್ನ ಹಣೆ ಬರದಲ್ಲಿದ್ದರೆ ನಾನೇನು ಮಾಡೋಕ್ಕಾಗುತ್ತೆ ಎಂದುಕೊಂಡು ತುಟಿಕೊಂಕಿಸಿ ಕೊ ನಕ್ಕನು ಜಾನ್. ಈಗ ನೀನು ಹೇಳೋದೇನು? ತಪ್ಪಾಗಿರೋದು ನಾಲ್ಕು ಜನಕ್ಕೆ ಗೊತ್ತಾಗದೇ ಇದ್ದರೆ ತಪ್ಪು ತಪ್ಪೇ ಅಲ್ಲ ಅಂತನಾ? ಹಾಂ, ಹಾಗೆ ನೋಡಿದ್ರೆ ಇವಳು ಏನು ತಪ್ಪು ಮಾಡಿದ್ರೂ ಯಾರಿಗೂ ಗೊತ್ತಾಗಲ್ಲ ಬಿಡು. ಯಾರ ಜೊತೇಲಿ ಮಲ್ಗೆದ್ದು ಬಂದರೂ ಇವಳು ಹೊಟ್ಟೆಲೇನು ಒಂದು ಹುಳು ಕೂಡ ಹುಟ್ಟಲ್ಲ ಎಂದು ಬಿಟ್ಟರು ಶಾಂತ. ಅವರ ಮಾತು ಕೇಳಿ ಜಾನಕಿ ಅತ್ತಿಗೆ ಎಂದು, ಅನಿಲ ದೊಡಮ್ಮ ಎಂದು ಒಟ್ಟಿಗೆ ಕೂಗಿದರು. ಅಭಿ ತೂರಾಡುತ್ತಾ ಬಂದವನು ಶಾಂತಾರ ಮುಂದೆ ನಿಂತು ಒಂದು ಬಾರಿ ತುಚ್ಛವಾಗಿ ಅವರನ್ನು ನೋಡಿ, ಭೂಮಿ ಬಗ್ಗೆ ಹೀಗೆ ಮಾತಾಡೋದಕ್ಕೆ ನಾಚಿಕೆ ಆಗಲ್ವಾ ನಿಮಗೆ ಎಂದನು. ಹ್ಞೂ, ತಪ್ಪು ಮಾಡಿರೋ ನಿಮಗೆ ನಾಚಿಕೆ ಇಲ್ಲ, ನನಗ್ಯಾಕೆ ನಾಚಿಕೆ ಇರುತ್ತೆ ಎಂದರು ಶಾಂತ ಮೂತಿ ತಿರುಗುತ್ತಾ. ನಾವು ಯಾವ ತಪ್ಪು ಕೂಡ ಮಾಡಿಲ್ಲ. ನನ್ನ ಗಂಟ್ಲು ಒಣಗ್ತಾ ಇತ್ತು ಅಂತ ಭೂಮಿಯವರು ನನಗೆ ಪಾನಕ ಕುಡಿಸಿದ್ರು. ಲೋಟ ತೊಗೊಂಡು ಹೋಗಿ ವಾಪಸ್ ಹೋಗ್ಬೇಕಾದ್ರೆ ಯಾಕೋ ಬೀಳೋ ಹಾಗಾದರು. ನಾನು ಅವರನ್ನು ಹಿಡ್ಕೊಂಡು ಆಧಾರ ಕೊಟ್ಟೆ.
ಅಷ್ಟೇ. ಅಷ್ಟರಲ್ಲಿ ಅವ್ರಿಗೆ ಪ್ರಜ್ಞೆ ತಪ್ಪಿತು. ಆಮೇಲೆ ನನಗೆ ಕೂಡ ತಲೆ ತಿರುಗೋ ಹಾಗಾಯಿತು, ಕಣ್ಣು ಮಂಜಾಯಿತು. ಅಷ್ಟೇ ನನಗೆ ನೆನಪಿರೋದು, ಅಷ್ಟೇ ನಡೆದಿರೋದು. ನಮ್ಮ ನಡುವೆ ನೀವು ಅಂದ್ಕೊಳ್ಳೋ ಹಾಗೆ ಏನೂ ನಡೆದಿಲ್ಲ ಎಂದನು. ಹ್ಞೂ, ಕತೆ ಚೆನ್ನಾಗಿ ಕಟ್ತೀಯ, ಎಷ್ಟಾದರೂ ವಿದೇಶಿ ಹುಡುಗ ನೀನು, ಏನೋ ಒಂದು ಕತೆ ಹೇಳ್ತೀಯ, ನಾವು ಅದನ್ನು ನಂಬಬೇಕು ಅಲ್ವಾ ಎಂದರು ಶಾಂತ. ನೀವು ನಂಬಿ ಅಥವಾ ಬಿಡಿ, ನಡೆದಿರೋದು ಇಷ್ಟೇ. ನೀವು ನಂಬಿದ್ರೂ ನಂಬದೇ ಇದ್ದರೂ ನನಗೇನು ವ್ಯತ್ಯಾಸ ಆಗಲ್ಲ ಎಂದ ಅಭಿ ದೃಢವಾಗಿ. ಹೌದಪ್ಪ, ನಿನಗೇನೂ ವ್ಯತ್ಯಾಸ ಆಗಲ್ಲ. ಯಾಕೆ ಹೇಳು? ನೀನು ಗಂಡಸು, ಜೊತೆಗೆ ನೀನೇನು ಇಲ್ಲೇ ಇರಬೇಕಾಗಿದೆಯಾ? ಒಂದಲ್ಲ ಒಂದಿನ ನಿನ್ನ ದೇಶಕ್ಕೆ ಹಾರು ಹೋಗ್ತೀಯಾ. ವ್ಯತ್ಯಾಸ ಆಗೋದು ಈ ಹುಡುಗಿಗೆ. ಮನೇಲಿ ಬಿದ್ದಿರಬೇಕಾದ ಗಂಡ ಸತ್ ಮುಂಡೆನ ಊರು ಬಸ್ವಿ ಥರ ತಿರ್ಗೋಕೆ ಬಿಟ್ಟಿದಾರಲ್ಲ ಇವಳ ಅಪ್ಪ ಅಮ್ಮ, ಅವ್ರಿಗೆ ವ್ಯತ್ಯಾಸ ಆಗುತ್ತೆ ಎಂದರು ಅನಿಲ್ನ ಕಡೆ ಉರಿನೋಟ ಬೀಳುತ್ತಾ. ಅವರಿಗೆ ಏನೂ ಉತ್ತರ ಕೊಡಲು ಆಗದೆ ಚಡಪಡಿಸಿದ ಅನಿಲ. ಶಾಂತ ಅವರ ಚುಚ್ಚು ಮಾತು ಇನ್ನೂ ನಿಲ್ಲದೆ ಹೋದಾಗ ಅನಿಲ, ದೊಡಮ್ಮ ಪ್ಲೀಸ್ ಸುಮ್ಮನಿದ್ದು ಬಿಡಿ, ಇದಕ್ಕೆ ಪರಿಹಾರ ನಾನು ಕೊಡ್ತೀನಿ, ಅಭಿಭೂಮಿ ಇಬ್ಬರಿಗೂ ಮದುವೆ ಮಾಡಿಸ್ತೀನಿ ಎಂದು ಜೋರಾಗಿ ಹೇಳಿದ. ನೋ, ನಾನಿದಕ್ಕೊಪ್ಪಲ್ಲ ಎಂದ ಅಭಿಯನ್ನೇ ಕಣ್ಣೀರು ತುಂಬಿ ನೋಡಿದಳು ಭೂಮಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಕಥೆಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಧನ್ಯವಾದಗಳು.